ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಗರಿಗರಿಯಾದ ಈರುಳ್ಳಿ ಸಮೋಸ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳಿ. ಒಂದು ಪಾತ್ರೆಗೆ 2 ಕಪ್ ಮೈದಾನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಳ್ತಾ ಇದ್ದೀನಿ. ಚೆನ್ನಾಗಿ ಬೆರೆಸ್ಕೋಬೇಕು. ನಂತರ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಬೆರೆಸ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಸಿಟ್ಟನ್ನು ಕಲಿಸ್ಕೋಬೇಕು. ಈ ರೀತಿ ಸಾಫ್ಟ್ ಡೋ ಆಗಿ ಕಲಿಸ್ಕೊಂಡು ಒಂದು ಬಟ್ಟೆಯನ್ನು ಮುಚ್ಚಿಟ್ಟು ಒಂದು ಸೈಡ್ನಲ್ಲಿ ಇಟ್ಬಿಡೋಣ. ಈಗ ಸ್ಟಫಿಂಗಾಗಿ ಮೀಡಿಯಮ್ ಆಗಿ ಹಚ್ಚಿಟ್ಕೊಂಡಿರುವಂತಹ 2 ದಪ್ಪ ಈರುಳ್ಳಿ, ಒಂದು ಗರಿ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಮತ್ತು ಪುದೀನ ಇವೆರಡನ್ನು ಹಾಕ್ಕೊಂಡಿದ್ದೀನಿ. ಈಗ ಮಸಾಲೆ, ಅಚ್ಚ ಖಾರದ ಪುಡಿ 1 ಚಮಚ, ಧನಿಯಾ 1/4 ಚಮಚ, ಗರಂ ಮಸಾಲ 1/4 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅವಲಕ್ಕಿಯನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ನೀರು ಬಿಟ್ಟಾಗ ಅದು ಅಬ್ಸರ್ಬ್ ಆಗುತ್ತೆ. ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಒಂದು ಸೈಡಲ್ಲಿ ಇಟ್ಕೋತೀನಿ. ಈಗ ಕಲಸಿ ಇಟ್ಕೊಂಡಿರ್ತಕ್ಕಂಥ ಮೈದಾನ ಸಣ್ಣ ಸಣ್ಣದಾಗಿ ಹಚ್ಚಿ ಒಂದು ಉಂಡೆ ರೀತಿಯಾಗಿ ಮಾಡಿಕೊಂಡು ಅದನ್ನು ಲಟ್ಟಿಸ್ತಾ ಇದ್ದೀನಿ. ಪೂರ್ತಿಯಾಗಿ ಲಟ್ಟಿಸಲ್ಲ, ಸ್ವಲ್ಪ ಸ್ವಲ್ಪ ಲಟ್ಟಿಸ್ಕೊಂಡು ಎಲ್ಲವನ್ನು ಒಂದು ಸೈಡ್ನಲ್ಲಿ ಇಟ್ಕೊಂಡು ಎಲ್ಲವನ್ನು ಒಂದೇ ಸರಿ ಮತ್ತೆ ಲಟ್ಟಿಸ್ತೀನಿ. ಲಟ್ಟಿಸುವಾಗ ಒಂದೊಂದು ಲೇಯರ್ಗೂ ಎಣ್ಣೆ ಮತ್ತು ಹಸಿಟ್ಟನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಈ ರೀತಿ ಒಂದೊಂದು ಲೇಯರನ್ನು ಈ ರೀತಿ ಅಪ್ಲೈ ಮಾಡಿ ಒಂದು ಲೇಯರ್ ಮೇಲೆ ಒಂದು ಮೈದಾ ಹಸಿಟ್ಟನ್ನು ಕಲಿಸ್ಕೊಂಡು ತೀಡ್ಕೊಂಡು ಅದನ್ನು ಹೆಂಚಿನ ಮೇಲೆ ಸುಟ್ಕೋಬೇಕು. ತುಂಬ ಸುಟ್ಕೋಬಾರ್ದು, ಲೈಟಾಗಿ ಸುಟ್ಕೋಬೇಕು. ಈಗ ಇದನ್ನು ಮೊದಲು ತೀಡ್ಕೋತೀನಿ. ಚೆನ್ನಾಗಿ ತೆಳ್ಳಗೆ ತೀಡ್ಕೊಂಡು ಇದನ್ನು ಹೆಂಚಿನ ಮೇಲೆ ಸುಟ್ಕೋಬೇಕು. ಈಗ ಸುಟ್ಟಿದ ನಂತರ ನೋಡಿ, ನಾನು ಸ್ವಲ್ಪ ಸುಟ್ಟಿದ್ದೀನಿ. ಸುಟ್ಟು ಬಿಟ್ಟು ಇದನ್ನು ಲೇಯರ್ನ ಓಪನ್ ಮಾಡ್ಕೋತಾ ಇದ್ದೀನಿ. ಒಂದೊಂದು ಲೇಯರೇ ಓಪನ್ ಆಗುತ್ತೆ ಈ ರೀತಿ. ಈಗ ಎಲ್ಲ ಲೇಯರನ್ನು ಒಂದೇ ಸರಿ ಕಟ್ ಮಾಡ್ಕೊತಾ ಇದ್ದೀನಿ. ಸೈಡೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಪರ್ಫೆಕ್ಟ್ ಸ್ಕ್ವೇರ್ ರೀತಿ ಕಟ್ ಮಾಡ್ಕೊತೀನಿ. ಅಂಚೆಲ್ಲ ಕಟ್ ಮಾಡಿಕೊಂಡು ಅದನ್ನು ಒಂದು ಸೈಡ್ಗೆ ಇಟ್ಕೋತೀನಿ. ಈಗ ಇದಕ್ಕೆ ಸರಿಯಾಗಿ ಮಧ್ಯಕ್ಕೆ ನಾನು ಮತ್ತೆ ಕಟ್ ಮಾಡ್ತಾಯಿದ್ದೀನಿ. ಎರಡು ಭಾಗವಾಗಿ ಮಾಡಿಕೊಂಡ್ರೆ ಈ ರೀತಿ ಲೇಯರ್ ನಮಗೆ ಸಿಗುತ್ತೆ. ಈ ಲೇಯರಲ್ಲಿ ನಾವು ಸಮೋಸ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಫಿಂಗನ್ನು ತುಂಬಬೇಕು.
ಮತ್ತು ಸ್ಟಫಿಂಗ್ ಎಲ್ಲ ಕ್ಲೀನಾಗಿ ತುಂಬಿಟ್ಟು ಮೈದಾ ಕಲಸಿಟ್ಕೊಂಡಿರುವಂತಹ ಸ್ವಲ್ಪ ನೀರನ್ನು ಹಾಕಿ ಮೈದಾ ಕಲಸಿಟ್ಕೊಂಡು ಗಮ್ ರೀತಿ ಮಾಡಿ ಈ ರೀತಿ ಅದನ್ನು ಅಂಟಿಸ್ಕೊಂಡು ಬಿಸಿ ಎಣ್ಣೆಯಲ್ಲಿ ಕರಿದುಕೋಬೇಕು. ಈ ರೀತಿ ರೆಡಿಯಾಗುತ್ತೆ. ಗರಿ ಗರಿಯಾದ samosa ರೆಡಿಯಾಗಿದೆ. ಸೈಡೆಲ್ಲ ಹಚ್ಚಿಟ್ಕೊಂಡಿದ್ರಲ್ಲ, ಅದನ್ನು ನಾನು ಚಿಪ್ಸ್ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊತೀನಿ. ಮತ್ತಷ್ಟು ವೀಡಿಯೋ ಜೊತೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದ.